ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಬಾಹು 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 ನಿರ್ಧಾರಕ ಗುಣದ ಬಗ್ಗೆ ಪ್ರಮೇಯವನ್ನು ಅಭ್ಯಾಸ ಮಾಡೋಣ. ಈ ಬಾಹು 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 ನಿರ್ಧಾರಕ ಗುಣ ಅಥವಾ SSS THEOREM ಏನು ಹೇಳ್ತದಪ್ಪ ಅಂತಂದ್ರೆ, ಎರಡು ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂಥೇಳಿ ಹೇಳ್ತತಿ. ನೋಡ್ರಿ, ಒಂದು ತ್ರಿಭುಜವನ್ನು ತೆಗಿಯೋನು. ಯಾವುದಪ್ಪ ಅಂದ್ರೆ ABC ತ್ರಿಭುಜ. ಇನ್ನೊಂದು ತ್ರಿಭುಜ ಯಾವುದು ಅಂತಂದ್ರೆ DEF ತ್ರಿಭುಜ. ದತ್ತ ಏನು ಹೇಳಾಕತ್ತತಿ ಅಂದ್ರೆ, ಎರಡೂ ತ್ರಿಭುಜಗಳ ಅನುರೂಪ ಬಾಹುಗಳು AB divided by DE is equal to BC divided by EF is equal to AC divided by DF. ದತ್ತ ಏನ? ಎರಡು ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಅಂದಾರು. ಸೊ ನಾವೇನು ಮಾಡಿದೀವು ಅಂತಂದ್ರೆ ದತ್ತವನ್ನು ತಗೊಂಡಿವಿ. ಸಾಧನೆ ಅವಾಗ ಏನಾಗ್ತತಿ ಅಂದ್ರೆ, ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರ್ತಾವು ಅಂಥೇಳಿ ನಾವು ಸಾಧಿಸ್ಬೇಕಾಗೈತಿ. ರಚನೆಗಳನ್ನು ಮಾಡ್ಕೊಳ್ಳೋನು. ಏನು ಮಾಡ್ಕೊಳ್ಳೋನು ಅಂದ್ರೆ, DB ಎಷ್ಟೈತ್ಲ ಅಷ್ಟ DP ಇರುವಂಗ, ಜೊತೆಗೆ AC ಎಷ್ಟೈತ್ಲ ಅಷ್ಟ DQ ಇರುವಂಗ ಏನು ಮಾಡೋನು? ಪಿ ಮತ್ತು ಕ್ಯೂಗಳನ್ನು ಎಲ್ಲಿ ಗುರುತಿಸುನು? ತ್ರಿಭುಜ DEFನಲ್ಲಿ ಗುರುತಿಸಿ PQವನ್ನು ಏನು ಮಾಡೈತಪ್ಪ ಅಂತಂದ್ರೆ ಸೇರಿಸಿದೆ. PQವನ್ನು ಸೇರಿಸಿಬಿಟ್ಟೈತಿ. ಸಾಧನೆ ನೋಡ್ರಿ, ಏನು ಮಾಡೈತಿ ಅಂತಂದ್ರೆ, ಈಗ ದತ್ತ ಕೊಟ್ಟಿದ್ರವರು ಏನು ಕೊಟ್ಟಿದ್ರು ಅಂದ್ರೆ, AB divided by DE is equal to AC divided by DF. ಕೇವಲ ಎರಡು ಅಂಶಗಳನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. AB divided by DE is equal to AC divided by DF. ನೋಡ್ರಿ, AB ಅಂದ್ರೆ DP, ಯಾಕೆ ಅಂದ್ರೆ ನಾ ರಚನೆ ಮಾಡ್ಕೊಂಡೀನಿ. AC ಅಂದ್ರೂ ಅಷ್ಟ, ಎಷ್ಟ? DQ DF. ಈಗೇನಾತು ಅಂದ್ರೆ ಇದು ಥೇಲ್ಸ್ ಪ್ರಮೇಯನ ವಿಲೋಮ ಆತು, ಥೇಲ್ಸ್ನ ವಿಲೋಮ ಪ್ರಮೇಯ ಆತು. ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಾಗ ದತ್ತ ತ್ರಿಭುಜದ ಬಾಹುಗಳು ಈ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿರ್ತಾವು. ಅದಕ್ಕೆ ಇದೇನಾತಪ್ಪ ಅಂತಂದ್ರೆ ಒಂದು ಥೇಲ್ಸ್ನ ವಿಲೋಮ ಪ್ರಮೇಯ ಆತು. ಬಾಹುಗಳು ಸಮಾನುಪಾತದಲ್ಲಿ ಅದಾವಂದ್ರೆ PQ ಸಮಾಂತರ ಏನಾತು? EF ಆತು. ಸಮಾಂತರ ರೇಖೆಗಳಿದ್ದಾಗ ಅನುರೂಪ ಕೋನಗಳಾದಂಥ P ಮತ್ತು E, Q ಮತ್ತು ಎಫ್ಗಳು ಏನಾದವು? ಪರಸ್ಪರ ಸಮ ಆದವು. ಅವು ಎಂಥ ಕೋನಗಳಾಗ್ಯಾವಪ್ಪ ಅಂತಂದ್ರೆ ಅನುರೂಪ ಕೋನಗಳು ಆಗ್ಯಾವು. ಏನು ನೋಡ್ರಿ, ಯಾವುದು ಅಂದ್ರೆ ತ್ರಿಭುಜ ABC ಮತ್ತು ತ್ರಿಭುಜ DPQನಲ್ಲಿ, ABC ಮತ್ತು DPQನಲ್ಲಿ AB ಮತ್ತು DPಗಳು ಏನದಾವು? ಪರಸ್ಪರ ಸಮ ಅದಾವು, ಹೌದು. AP ಮತ್ತು DPಗಳು ಏನಾಗ್ಯಾವು? ಪರಸ್ಪರ ಸಮ ಅದಾವು. ಯಾಕೆ ಸಮ ಅದಾವು ಅಂತಂದ್ರೆ ನಾವು ರಚನೆ ಮಾಡ್ಕೊಂಡಿದ್ದೆವು. AB is equal to DP ಜೊತೆಗೆ AC is equal to DQ. ಯಾಕಂದ್ರೆ ರಚನೆ ಮಾಡ್ಕೊಂಡಿತ್ತು. Cone A is equal to cone D, ಯಾಕಂದ್ರೆ ಅನುರೂಪ ಕೋನ ಆಗಿತ್ತು. ಆದ್ದರಿಂದ ತ್ರಿಭುಜ ABC ಸರ್ವಸಮ ತ್ರಿಭುಜ DPQ. ಯಾವ ಆಧಾರದ ಮ್ಯಾಲಪ್ಪ ಅಂದ್ರೆ ಬಾಹು ಕೋನ ಬಾಹು ಸಿದ್ಧಾಂತದ ಮ್ಯಾಲ ಆ ಎರಡೂ ತ್ರಿಭುಜಗಳು ಏನಾಗ್ಯಾವು? ಪರಸ್ಪರ ಸರ್ವಸಮ ಆಗ್ಯಾವು. ಆದ್ದರಿಂದ BC is equal to ಏನಾತು? EF ಆತು. Cone B is equal to cone P ಆತು. Cone C is equal to cone Q ಆತು. ಮೂರು ಅಂಶಗಳು ಸಮ ಇದ್ದು ಅಂದ್ರೆ ಆ ತ್ರಿಭುಜದ ಇನ್ನೂ ಮೂರು ಅಂಶಗಳು ಪರಸ್ಪರ ಸಮ ಇರ್ತಾವು ಅಂಥೇಳಿ ಬಾಹು ಕೋನ ಬಾಹು ಸಿದ್ಧಾಂತದ ಆಧಾರದ ಮೇಲೆ ಉಳಿದಂಥ ಎರಡು ಕೋನಗಳು ಮತ್ತು ಒಂದು ಬಾಹು ಸಮ ಐತಿ ಅಂದಂಗಾತು. ಈಗ ನೋಡ್ರಿ, ಕೋನ ಪಿನೂ ಕೋನ್ ಈಗ ಸಮ ಐತಿ, ಕೋನ್ ಪಿನೂ ಕೋನ್ ಬಿಗೆ ಸಮ ಐತಿ. ಆದ್ದರಿಂದ ಕೋನ್ ಬಿ is equal to ಏನಾಯ್ತು? ಕೋನ್ ಇ ಆತು. ಆಮೇಲೆ ಕೋನ ಸಿನೂ ಕ್ಯೂಗೆ ಸಮ ಐತಿ, ಕೋನ ಕ್ಯೂ ಎಫ್ಗೆ ಸಮ ಐತಿ. ಸೊ ಎರಡು ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಪರಸ್ಪರ ಸಮವಾಗಿರುವುದರಿಂದ ಇದೇನಾಯ್ತು? ಸಿ ಯಾವ್ಯಾವ ಎಫ್ಕನ ಸಮ ಇರುವುದರಿಂದ ಕೋನ್ ಸಿ is equal to ಏನಾಯ್ತು? ಕೋನ್ ಎಫ್ ಆತು. ಎ ಮತ್ತು ಡಿ ಪರಸ್ಪರ ಸಮ ಇದ್ದು, ಇಲ್ಲೇ ಒಂದು ತ್ರಿಭುಜದ ಮೂರು ಅನುರೂಪ ಕೋನಗಳು ಸಮವಾಗಿದ್ದು ಅಂದ್ರೆ ಅವು ತ್ರಿಭುಜಗಳು ಸಮರೂಪಿಗಳಾಗಿರ್ತಾವು ಅಂತ ಸಾಧಿಸೀವಿ. ಆದ್ದರಿಂದ ತ್ರಿಭುಜ ABC ಸಮರೂಪ ತ್ರಿಭುಜ DEF ಆತು. ಏನು ಸಾಧಿಸ್ಬೇಕಾಗಿತ್ತಲ್ಲ ನಾವು, ಎರಡು ತ್ರಿಭುಜಗಳು ಬಾಹುಗಳು ಸಮಾನುಪಾತದಲ್ಲಿದ್ದಾಗ ಆ ಎರಡೂ ತ್ರಿಭುಜಗಳು ಸಮರೂಪಿಗಳಾಗಿರ್ತಾವು ಅಂತಿತ್ತು. ಸೊ ಈಗ ಎರಡೂ ತ್ರಿಭುಜಗಳು ಇನ್ನು ನಾವೇನು ಸಾಧಿಸಿದೀವಪ್ಪ ಅಂದ್ರೆ ಸಮರೂಪಿ ಅಂಥೇಳಿ ಸಾಧಿಸಿದೀವಿ.